ನಮಸ್ಕಾರ ರೀ ಎಲ್ಲ ನಮ್ಮ ದ್ರಾಕ್ಷಿ ಮಂದಿಗೆ. ಭಾಳ ದಿವಸಗಳ ನಂತರ ಅಂದ್ರೆ ಒಂದು ಬಿಡದೆ ಒಂದು 8 ದಿವಸ ಆದಮೇಲೆ ಒಂದು ಸ್ವಲ್ಪ ನಿನ್ನೆಯಿಂದ ಒಂದು ಸ್ವಲ್ಪ ಮಳೆ ಕಡಿಮೆ ಆಗೈತಿ ಪ್ರಮಾಣ. ಒಂದೊಂದು ಕಡೆ ಕಡಿಮೆ ಆಗೈತೆ, ಒಂದೊಂದು ಕಡೆ ಇನ್ನೂ ಸ್ವಲ್ಪ ಸ್ವಲ್ಪ ಐತಿ. ಸೊ ಮುಂದೆ ಒಂದು 2-3 ದಿವಸ ಒಳಗೆ ಕಡಿಮೆ ಆಗ್ಬೋದು ಅಂತೇಳಿ ನಮಗೂ ಅನಿಸ್ತೈತಿ. ಮಳೆ ಟೈಮ್ ಆಗಿತ್ತಲ್ರಿ ಶುರು, ಆ ಟೈಮ್ನಾಗ ಕೆಲವೊಬ್ಬರು ರೈತರು ಏನು ಮಾಡಿದರು, ಸ್ಪ್ರೇಗಳನ್ನ ಹಂಗೆ ಮಾಡ್ಕೊಂಡು ಇದನ್ನು ಮಾಡಿದರು. ಬಟ್ ಈಗ ಮಳೆ ನಿಂತೈತಿಲ್ಲ, ಈ ಟೈಮ್ ಒಳಗಡೆನೂ ಸ್ಪ್ರೇ ಮಾಡ್ಲತ್ತಾರ. ಸೊ ಸ್ವಲ್ಪ ಎಲ್ಲೋ ನಾನು ನೋಡಿದಾಗ ಒಂದು ಸ್ವಲ್ಪ ಎಲ್ಲೋ ದಾರಿ ತಪ್ಪಲಾತ್ತಾರ ಅಂತೇಳಿ ಅನಿಸ್ತು ಕೆಲವೊಂದು ರೈತರು. ಸೊ ಅವ್ರಿಗೇನೈತಿ, ನಾನು ಈ ವಿಡಿಯೋ ಮಾಡಿ ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ಇನ್ಫಾರ್ಮೇಷನ್ನ ಕೊಟ್ಟು ಹೋಗ್ಬೇಕಂತೇಳಿ ಬಂದೆ. ಸೊ ಅದಕ್ಕೆ ಇದು ಏನು ಮಾಡಿರಿ, ಈ ವಿಡಿಯೋನ ನೀವು ಸ್ಕಿಪ್ ಮಾಡಲ್ದ ಲಾಸ್ಟ್ವರೆಗೂ ನೋಡಿರಿ. ಆಮೇಲೆ ನಮ್ಮ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ಏನು ಸೈಡ್ ಬೆಲ್ ಬಟನ್ ಕಾಣ್ತೈತಿಲ್ಲ ರೀ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ. ಆಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ನಮ್ಮ ವಿಡಿಯೋಗಳು ಡೈರೆಕ್ಟಾಗಿ ಅಪ್ಲೋಡ್ ಆಕ್ಕವ. ಆಮೇಲೆ ಈ ನಾ ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗ್ಲತ್ತಿತ್ತು ಅಂದ್ರೆ ಎಲ್ಲ ಗ್ರೂಪ್ ಒಳಗಾಗಲಿ ಎಲ್ಲ ಕಡೆಯೂ ಒಂದು ಸ್ವಲ್ಪ ಜಾಸ್ತಿ ಶೇರ್ ಮಾಡ್ಕೋತೀರಿ. ಸೊ ಮಳೆ ನಿಂತ ನಿನ್ನೆಯಿಂದ ಮಳೆ ನಿಂತಾಗ ಒಂದು ಸ್ವಲ್ಪ ಅವಲೋಕನ ಮಾಡ್ಕೊಂಡಾಗ ರೈತರು ಅಂಗಡಿಗೆ ಹೋಗಿ ಏನು ಕೇಳತ್ತಾರ, ಮಳೆ ನಿಂತೈತಿ ಈಗ ಚಲೋ ಒಂದು ಔಷಧ ಕೊಡ್ರಿ, ಚಲೋ ಒಂದು ಕೆಲಸ ಮಾಡುವಂಥದ್ದು, ಕಾಸ್ಟ್ಲಿ ಆದರೂ ಪರವಾಗಿಲ್ಲ ನಾವು ಹೊಡಿತೇವೆ ಅಂತ ಅನ್ನತ್ತಾರ. ಆಯಿತು, ಓಕೆ, ಹೊಡೀರಿ. ಬಟ್ ನೀವು ನಿಮ್ಮ ಪ್ಲಾಟ್ ಒಳಗೆ ಹೆಂಗಾಗ್ಬಿಟ್ಟೈತಿ ಅಂದ್ರೆ ಈಗ ಒಂದು ಸ್ವಲ್ಪ ಅರ್ಧ ಬೇರುಗಳು ವರ್ಕಿಂಗ್ ಕಂಡೀಷನ್ ಒಳಗದಾವ, ಒಂದು ಅರ್ಧ ಬೇರುಗಳು ವರ್ಕಿಂಗ್ ಕಂಡೀಷನ್ ಒಳಗಿಲ್ಲ. ಸೊ ನೀವು ಔಷಧಿ ಏನು ಹೊಡಿತಿರಲ್ಲ, ವರ್ಕಿಂಗ್ ಕಂಡೀಷನ್ ಒಳಗೆ ಏನು ಸಬ್ಕೆ ನೀವು ಏನು ಮಾಡಿರ್ತಿರಲ್ಲ, ಯಾವ ಕಡ್ಡಿ ವರ್ಕಿಂಗ್ ಸ್ಟೇಜ್ ಒಳಗೆ ಇರ್ತೈತಿ ಅದು ನೀವು ಹೊಡೆದಿರೋವಂಥ ಔಷಧನ ತೊಗೋತೈತಿ. ಯಾವುದು ಬೇರುಗಳು ಆ್ಯಕ್ಟಿವ್ ಇಲ್ಲ, ಆಮೇಲೆ ಯಾವುದು ಇದನ್ನಿಲ್ಲಲ್ಲ ಅಂದ್ರೆ ಚಿಗುರ್ಲಕ್ಕ ಅದಕ್ಕೆ ಶಕ್ತಿ ಇಲ್ಲಲ್ಲ, ಅದೇನೈತಿ ನೀವು ಹೊಡೆದಿರೋ ಔಷಧನ ತೊಗೊಳಂಗಿಲ್ಲ. ಅಂದ್ರೆ ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಏನಾದರೂ ಇತ್ತು ಅಂದ್ರೆ, ಕರ್ಪದು ಏನರ ಇತ್ತು ಅಂದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದಂಗೆ ಆಕೈತಿ. ಬಟ್ ಆದ್ರೆ ಹಂಗೆ ಸ್ಪ್ರೆಡ್ ಆಕಿರ್ತೈತಿ, ಯಾಕಂದ್ರೆ ಎಲೆ ಒಳಗೆ ತಾಕತ್ತಿರಲ್ಲ, ಇಮ್ಯುನಿಟಿ ಸಿಸ್ಟಮ್ನ ಕಳ್ಕೊಂಡ್ಬಿಟ್ಟಿರ್ತೈತಿ. ಸೊ ಹಾಗಾಗಿ ನೀವೇನು ಮಾಡಿರಿ, ಫಸ್ಟ್ ಮಳೆ ನಿಂತೈತಿಲ್ಲ ಈಗ, ಮಳೆ ನಿಂತು ಅಂದ್ರೆ ನೀವೇನು ಮಾಡಿರಿ, ಫಸ್ಟ್ ಬೇರುಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ಕೋರಿ. ಬೇರುಗಳು ಸ್ಟಾರ್ಟ್ ಅಂದ್ರೆ ಹೆಂಗೆ ರೀ, ಈಗ ಫಾಸ್ಫರಸ್ ರಿಚ್ ಇದ್ದಿದ್ದು ಗೊಬ್ಬರ ಬಿಟ್ಕೋರಿ ಆಲ್ಮೋಸ್ಟ್ ಅಲ್ಲಿ ನೀವು. ಯಾಕಂದ್ರೆ ಯಾರೂ ಪೂರ್ತಿ ಸಬ್ಕೆನ್ಗಳು ರೆಡಿ ಆಗ್ಯಾವಲ್ಲ, ಅಂದ್ರೆ ತಯಾರಾಗ್ಯಾವಲ್ಲ, ಅವ್ರು ಏನು ಮಾಡಿರಿ, 60 20 52 34 ಒಂದು ಸ್ವಲ್ಪ ಫಾಸ್ಫರಸ್ ಕಡಿಮೆ ಇರೋದು, ಪೊಟ್ಯಾಶ್ ಇರುವಂಥ ಜಾಸ್ತಿ ಇರುವಂಥ ಗೊಬ್ಬರಗಳನ್ನ ಈ ಥರ ಯೂಸ್ ಮಾಡ್ಕೋರಿ ನೀವು ಸೆಗ್ಮೆಂಟ್ ಒಳಗೆ. ಇಲ್ಲಪ್ಪ ಅಂದ್ರೆ ಇನ್ನೂ ನಮ್ಮದು ಈಗ 4 ಇಲಿ ಹೊಡೆದೇವ್ರಿ, ಇನ್ನೂ ನಮ್ಮ ಪ್ಲಾಟ್ ಚಿಗುರ್ಬೇಕಾಗೈತಿ, ಇನ್ನೂ ಇದನ್ನೈತಿ ಅನ್ನೋರು ಅವ್ರು ಏನು ಮಾಡಿರಿ, 1261 ಅಥವಾ ನೈಟ್ರೋಜನ್ ಒಂದು ಸ್ವಲ್ಪ ಕಡಿಮೆ ಇರೋದು, ಫಾಸ್ಫರಸ್ ಹೆಚ್ಚಿರೋದು, ಪೊಟ್ಯಾಶ್ ಸ್ವಲ್ಪ ಇದ್ರೂ ನಡಿತೈತಿ. ಆ ರೀತಿ ಗೊಬ್ಬರಗಳನ್ನ ನೀವು ಯೂಸ್ ಮಾಡ್ಕೋರಿ. ಯಾಕಂದ್ರೆ ಮಾರ್ಕೆಟ್ ಒಳಗೆ ನಿಮ್ಗೆ ಯಾವ ಥರ ಗೊಬ್ಬರ ಬೇಕಲ್ಲ ಈಗ ಯಾವ ಟೈಮಿಗೆ ಆ ಥರ ಗೊಬ್ಬರಗಳು ಎಲ್ಲ ಸಿಗ್ತಾವೆ, ಅಂದ್ರೆ ಸ್ಪೆಷಲ್ ಗ್ರೇಡ್ಗಳು ಬಂದವು. ಸೊ ಆ ಥರ ಗೊಬ್ಬರ ಇದ್ದಿದ್ದನ್ನ ನೀವು ಯೂಸ್ ಮಾಡ್ಕೊಂಡು ನೋಡಿರಿ ನಿಮ್ಮ ಪ್ಲಾಟಿಗೆ.
ಆಮೇಲೆ ಫಸ್ಟ್ ಈಗ ಬೇರೆ ಫಸ್ಟ್ ನೀವು ಬೇರೆ ಆ್ಯಕ್ಟಿವ್ ಮಾಡ್ಕೋಬೇಕು. ಬೇರೆ ಆ್ಯಕ್ಟಿವ್ ಮಾಡ್ಕೋಬೇಕು ಅಂದ್ರೆ ಫಾಸ್ಫರಿಕ್ ಆ್ಯಸಿಡು ಅಥವಾ ಹುಮಿಕ್ ಆ್ಯಸಿಡ್ ಇಲ್ಲ ಮೈಕ್ರೋಜಿಯಾ ಕಂಟೆಂಟ್ ಈ ರೀತಿ ಇರೋದನ್ನ ನೀವು ಬಿಟ್ಕೊಂಡ್ರಿ ಅಂದ್ರೆ ಆಟೋಮೆಟಿಕ್ಲಿ ಒಂದು ಸ್ವಲ್ಪ ಬೇರುಗಳು ಆ್ಯಕ್ಟಿವ್ ಆಕ್ಕವು. ಬೇರುಗಳು ಆ್ಯಕ್ಟಿವ್ ಆದ್ಮೇಲೆ ನಿಮ್ದು ಏನೈತಿ ಔಷಧಗಳು ಏನು ಹೊಡೆದಿದ್ರು ಎಲ್ಲ ಎಲೆಗೂ ಕೆಲಸ ಮಾಡ್ತಿರೈತಿ. ಸೊ ಅಲ್ಲಿವರೆಗೂ ಏನು ಮಾಡಿರಿ, ಮ್ಯಾಲೆ ನೀವು ಒಂದು ಸಿಸ್ಟಮಿಕ್ ಆಗಿರುವಂಥ ಚಲೋ ಅಂತ ಔಷಧ ತೊಗೋರಿ. ಒಂದು ತೊಗೊಂಡು ಕೆಳಗೆ ಅದೇ ಟೈಮ್ ಒಳಗೆ ಕೆಳಗೆ ಬೇರುಗಳನ್ನ ಆ್ಯಕ್ಟಿವ್ ಮಾಡ್ಕೊಳಕ್ಕೆ ಕಂಟಿನ್ಯೂ ಆಗಿ ನೀವು ಒಂದು ಸ್ವಲ್ಪ ಟ್ರೈ ಮಾಡ್ಕೊರಿ. ಆಮೇಲೆ ಮಳೆ ಆಗಿ ಹೋಯ್ತಲ್ರಿ, ಈಗ NPKಗಳು ವೇರಿಯೇಷನ್ ಆಗಿರ್ತಾವೆ, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಗಳು ವೇರಿಯೇಷನ್ ಆಗಿರ್ತಾವೆ ಭೂಮಿ ಒಳಗೆ. ಸೊ ಆ ಥರ ಏನು ಮಾಡಿರಿ ನೀವು, ಈಗ ಫಸ್ಟಿಗೆ ಗೊಬ್ಬರ ಜೊತೆನ ಫೆರಸ್ ಆಗ್ಬೋದು, ಜಿಂಕ್, ಕ್ಯಾಲ್ಸಿಯಮ್ಮ, ಬೋರಾನ ಈ ರೀತಿ ಏನಿರ್ತೈತಿಲ್ಲ ಹತ್ರನೂ ಡ್ರಿಪ್ ಒಳಗೆ ಕೊಟ್ಕೋತ ಬರ್ರಿ. ಯಾಕಂದ್ರೆ ಮಳೆ ಆಗಿಂದ ಎಲ್ಲನೂ ಪೂರ್ತಿ ಪ್ಲ್ಯಾಂಟ್ ಒಂಥರ ಇಂಬ್ಯಾಲೆನ್ಸ್ ಆಗಿ ಪೂರ್ತಿ ಪ್ಲ್ಯಾಂಟ್ನ ಚೇಂಜಸ್ ಆಗಿರ್ತೈತಿ. ಪ್ಲ್ಯಾಂಟ್ ಒಳಗೆ ಏನು ಇದನ್ನಾಗಿರ್ತೈತಿಲ್ಲ ಅದ್ರದ್ದು ಪ್ಲ್ಯಾಂಟ್ ಒಳಗಿಂದು ಶಕ್ತಿ ಆಗಲಿ, ಆಮೇಲೆ ರೆಸಿಸ್ಟೆನ್ಸ್ ಪವರ್ ಆಗಲಿ ಎಲ್ಲ ಟೋಟಲಿ ಇಂಬ್ಯಾಲೆನ್ಸ್ ಆಗಿರ್ತೈತಿ. ಸೊ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡ್ರಿ ಅಂದ್ರೆ ಮುಂದೆ ನಿಮ್ಗೆ ಏನು ಹೊಡಿತಿರಲ್ರಿ ಔಷಧ ಅವೆಲ್ಲ ವರ್ಕ್ ಮಾಡ್ತಿರ್ತಾವೆ. ಆಮೇಲೆ ನೀವು ಹೊಡೆದಿದ್ದು ಉಪಯೋಗ ಆಕ್ಕಿರ್ತೈತಿ. ಆಮೇಲೆ ಇಷ್ಟರೊಳಗಡೆ ಒಂದು ಚಲೋ ಒಂದು ಫಂಗಿಸೈಡ್ ತೊಗೋತೀರಿ. ಆಮೇಲೆ ಇದ್ರ ಜೊತೆ ನೀವು ಈಗ ಥ್ರಿಪ್ಸ್ ಆಗಲಿ ಈ ಥರ ಹುಳುಗಳು ಏನು ಇರ್ತಾವಲ್ಲ ಅದ್ರೂ ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದ್ರೆ ಈ ಥರ ತಂಪಾಗಿ ಆಮೇಲೆ ಒಂದು ಸ್ವಲ್ಪ ಬಿಸಿಲು ಬಡ್ಲಾಕೈತು ಅಂದ್ರೆ ಅದ್ರದ್ದು ಪ್ರಭಾವ ಜಾಸ್ತಿ ಆಕೈತಿ. ಸೊ ಹಂಗೇನು ಮಾಡಿರಿ, ಫಂಗಿಸೈಡ್ ಜೊತೆ ನೀವು ಇನ್ಸೆಕ್ಟಿಸೈಡ್ನು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು ಇದ್ರೊಳಗೆ. ಆಮೇಲೆ ಇಷ್ಟು ಮಾಡ್ಕೊಂಡ್ರಿ ಅಂದ್ರೆ ಕೆಳಗೆ ಏನು ಬಿಟ್ಟಿರ್ತಿರಲ್ಲ ನೀವು ಗೊಬ್ಬರಗಳನ್ನ, ಆ ಗೊಬ್ಬರ ಆಟೋಮೆಟಿಕ್ಲಿ ಒಂದು 2-3 ದಿವ್ಸ ಒಳಗೆ ಏನೈತಿ ರೂಟ್ ಝೋನ್ ಎಲ್ಲ ಆ್ಯಕ್ಟಿವ್ ಆಗಿ ಮತ್ತೆ ಯಾವ ಥರ ಯಥಾಸ್ಥಿತಿ ಬರ್ತಿರ್ತೈತಿ. ಆಮೇಲೆ ಬಂದ ಮೇಲೆ ನೀವೇನು ಗರ್ಭಿಣ ಔಷಧ ಏನು ಬಿಟ್ಟಿರ್ತಿರಲ್ಲ ಅದ್ರನ್ನ ಅಲ್ಲಿಂದ ಒಂದು ಸ್ವಲ್ಪ ರಿಸ್ಯೂಮ್ ಮಾಡ್ಕೋರಿ. ಅಂದ್ರೆ ಆದಷ್ಟು ಒಂದು ಸ್ವಲ್ಪ ಜಲ್ದಿ ಮುಗಿಸ್ಕೋರಿ, ಲೇಟ್ ಮಾಡ್ಕೊಂಡು ಕೊಡಬೇಡ್ರಿ ಗರ್ಭಿಣ ಔಷಧಗಳನ್ನ. ಆಮೇಲೆ ಮ್ಯಾಲೂ ನೀವೇನು ಮಾಡಿರಿ, ಈಗ ಮೈಕ್ರೋನ್ಯೂಟ್ರಿಯೆಂಟ್ ಇರ್ತಾವಲ್ಲ ಅದ್ರನ್ನ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೋರಿ. ಯಾಕಂದ್ರೆ ಗಿಡದ ಪವರ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗಿರ್ತೈತಿ ಮಳೆ ಒಳಗೆ. ಸೊ ಹಾಗಾಗಿ ನೀವೇನು ಮಾಡ್ಕೋರಿ, ಅದ್ರನ್ನ ಜಾಸ್ತಿ ಕೊಟ್ರಿ ಅಂದ್ರೆ ಒಂದು ಸ್ವಲ್ಪ ಇಮ್ಯುನಿಟಿ ಬಿಲ್ಡ್ ಆಕೈತಿ ಲೀವ್ಸ್ ಒಳಗೆ, ಎಲೆ ಒಳಗಾಗಲಿ ಗಿಡದೊಳಗಾಗಲಿ. ಸೊ ಆ ಥರ ಸ್ಪ್ರೇ ಒಳಗೆ ನೀವು ಆ ಥರನೂ ಶೆಡ್ಯೂಲ್ ಮಾಡ್ಕೋರಿ. ಮೈಕ್ರೋನ್ಯೂಟ್ರಿಯೆಂಟ್ನು ಯೂಸ್ ಹಾಕಿರ್ಬೇಕು, ನೀವು ಮೈಕ್ರೋನ್ಯೂಟ್ರಿಯೆಂಟ್ನು ಕೊಡ್ತಿರ್ಬೇಕು. ಆ ಥರ ನೀವು ಶೆಡ್ಯೂಲ್ನ ಮೇಂಟೈನ್ ಮಾಡ್ಕೋರಿ. ಸೊ ಇಷ್ಟೆಲ್ಲ ಆದ್ಮೇಲೆ ಆಮೇಲೆ ಗರ್ಭಿಣ ಔಷಧಗಳ್ನು ಕಂಟಿನ್ಯೂಯಸ್ ಆಗಿ ನೀವು ಸ್ಪ್ರೇ ಮಾಡ್ಕೊಂಡು ನಿಮ್ದು ಏನು ಟೈಮ್ ಐತಲ್ಲ ಅದ್ರೊಳಗೆ ಮುಗಿಸ್ಕೋರಿ. ಈಗ ಫಸ್ಟಿಗೆ ಬರೋ ಚಾಲೆಂಜ್ ಅಂದ್ರೆ 4 ಎಲೆ ಹೊಡೆದಿರ್ತಾರಲ್ಲ ಅವ್ರು ಏನು ಮಾಡ್ಬೇಕಪ್ಪ ಅಂದ್ರೆ, ನೀವು ಕೆಳಗಡೆ 1261 ಮ್ಯಾಗ್ನೀಷಿಯಮ್ ಸಲ್ಫೇಟ್, ಆಮೇಲೆ ಜಿಂಕ್, ಫೆರಸ್ ಈ ರೀತಿ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ಹಂಗೆ ಕಂಟಿನ್ಯೂಸ್ ಆಗಿ ಶೆಡ್ಯೂಲ್ ಒಳಗೆ ಮೇಂಟೈನ್ ಮಾಡ್ಕೋತ ಆಮೇಲೆ ಮ್ಯಾಲೂ ಏನೈತಿ ನಿಮ್ಮ ಗರ್ಭಿಣ ಔಷಧಗಳು ಏನಿರ್ತಾವಲ್ಲ ಅದ್ರೂ ಕಂಟಿನ್ಯೂಸ್ ಆಗಿ ಸ್ಪ್ರೇ ಒಳಗೆ ನೀವು ಮೆನ್ಷನ್ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಕರ್ಪಾನು ಮೇಂಟೈನ್ ಮಾಡ್ಕೋಬೇಕು ನೀವು. ಆಮೇಲೆ ಫಂಗಲ್ ಇನ್ಫೆಕ್ಷನ್ ಬೇರೆ ದವನಿ ಬರಲಿ ಬುರಿ ಬರಲಿ ಈ ಥರನೂ ಹತ್ರನೂ ಬರಲ್ದಂಗೆ ಹತ್ರನೂ ಪ್ರಿವೆಂಟಿವ್ ಆಗಿ ಹತ್ರನೂ ಯೂಸ್ ಮಾಡ್ಕೋತಿರ್ಬೇಕು. ಆಮೇಲೆ ಥ್ರಿಪ್ಸಿನೂ ಏನಿರ್ತೈತಿಲ್ಲ ಹತ್ರನೂ ನೀವು ಕಂಟಿನ್ಯೂಸ್ ಆಗಿ ಸ್ಪ್ರೇ ಒಳಗೆ ಇರ್ಬೇಕು ನಿಮ್ಮದ್ರೊಳಗೆ. ಯಾಕಂದ್ರೆ ಇನ್ನೂ ನಮ್ಮ ದ್ರಾಕ್ಷಿ ಪಯಣ ಭಾಳ ದೂರ ಐತಿ, ಇನ್ನೂ 3-4 ತಿಂಗಳೈತಿ. ಸೊ ಅದಕ್ಕೆ ಏನೈತಿ ನೀವು ಒಂದು ಸ್ವಲ್ಪ ಈ ರೀತಿ ಮೇಂಟೈನ್ ಮಾಡ್ಕೋತ ಹೋಗ್ರಿ 4 ಎಲೆ ಹೊಡೆದವರು.
ಆಮೇಲೆ ಏನೈತಿ, ನೀವು ಈಗೇನು ಪೂರ್ತಿ ಸಬ್ಕಿನ ಏನು ಫೈನಲ್ ಆಗ್ಯಾವಲ್ಲ ನಿಮ್ಮ, ನೀವೇನು ಮಾಡಿರಿ, ಈಗ ಆಲ್ಮೋಸ್ಟ್ ಆಲ್ ದವನಿ ಆಮೇಲೆ ಕರ್ಪ ಆ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊರಿ. ಆ ಕಡೆ ಆ ಥರ ಸ್ಪೆಷಲ್ ಸ್ಪೆಷಲ್ ಫಂಗಿಸೈಡ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಹತ್ರನ ಕಂಟ್ರೋಲ್ ಮಾಡ್ಕೊರಿ. ಆಮೇಲೆ ಕೆಳಗಡೆ ಏನೈತಿ, ಇನ್ನೂ ನಮ್ಮ ಸಬ್ಕಿನೆಲ್ಲ ಫೈನಲ್ ಆಗೈತ್ರಿ, ಬಟ್ ಆದ್ರೆ ಕಡ್ಡಿ ಇನ್ನೊಂದು ಸ್ವಲ್ಪ ದಮ್ ಆಗ್ಬೇಕೈತಿ ಅನ್ನೋರು ಫಾಸ್ಫರಸ್ ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ನೈಟ್ರೋಜನ್ ಒಂದು ಸ್ವಲ್ಪ ಪೂರ್ತಿ ಕಡಿಮೆ ಪ್ರಮಾಣ ಒಳಗಿರ್ಬೇಕು, ಪೊಟ್ಯಾಷ್ ಒಂದು ಸ್ವಲ್ಪ ಕಡಿಮೆ ಪ್ರಮಾಣ ಒಳಗಿರ್ಬೇಕು. ಆ ರೀತಿ ಇರೋ ಗೊಬ್ಬರನ ಯೂಸ್ ಮಾಡ್ಕೊರಿ. ಇಲ್ಲ ಕಡ್ಡಿನೂ ನಮ್ಮ ಫೈನಲ್ ಆಗ್ಯಾವ್ರಿ, ಆಲ್ಮೋಸ್ಟ್ ಆಲ್ ಎಲ್ಲ ಇದನ್ನಾಗ್ಯಾವ ಅನ್ನೋರು ಒಂದು ಸ್ವಲ್ಪ ಫಾಸ್ಫರಸ್ ಆಮೇಲೆ ಪೊಟ್ಯಾಷ್ ಇರುವಂಥ ಗೊಬ್ಬರಗಳನ್ನ ಯೂಸ್ ಮಾಡ್ಕೊರಿ. ನೈಟ್ರೋಜನ್ ಐತಿ ನೀವು ಕೊಟ್ಟರು ನಡಿತೈತಿ, ಇಲ್ಲ ಅಂದ್ರೆ ಕೊಡಲಿಲ್ಲ ಅಂದ್ರೂ ನಡಿತೈತಿ ನಿಮಗೆ. ಸೊ ಈ ರೀತಿ ಇದನ್ನು ಮಾಡ್ಕೊರಿ. ಮಾಡ್ಕೊಂಡಾದ್ಮೇಲೆ ನೀವು ಏನಾದರೂ ಇನ್ ಕೇಸ್ ಏನಾದರೂ ಕಡ್ಡಿ ಫೈನಲ್ ಆಗಿದ್ದು ಅಂದ್ರೂ ಅವ್ರೂ ಏನು ಮಾಡಿರಿ, ಒಂದು ಸ್ವಲ್ಪ ಲಿವೋಸಿನ್ ಆಗಲಿ ಈ ರೀತಿ ಏನೈತಿಲ್ಲ ಸ್ಪ್ರೇಗಳನ್ನ ಒಂದು ಸ್ವಲ್ಪ ಗರ್ಭಿಣಿ ಏನದಾವಲ್ಲ ಅದ್ರ ಸ್ಪ್ರೇ ಮಾಡ್ಕೊರಿ. ಇನ್ನೂ ಒಂದು ಅಥವಾ ಎರಡು ನೀವು ಹಾಕ್ಕೊಂಡು ಫೈನಲ್ ಮಾಡ್ಕೊಂಡು ಅದ್ರೊಳಗೆ ಆ ಥರ ಶೆಡ್ಯೂಲ್ ಮೇಂಟೈನ್ ಮಾಡಿದ್ರಿ ಅಂದ್ರೆ ಭಾಳ ಚಲೋ. ಸೊ ಅದಕ್ಕೆ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಕ್ಕೆ ಬಂದಿದ್ದು ಏನಂದ್ರೆ, ಕ್ಲಿಯರಾಗಿ ಫಸ್ಟ್ ಮಳೆ ನಿಂತೈತೆ ಅಂತೇಳಿ ಅವಸರ್ಲೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ಕೋಬೇಡ್ರಿ. ಫಸ್ಟ್ ರೂಟ್ ಝೋನ್ನ ಆ್ಯಕ್ಟಿವ್ ಮಾಡ್ಕೋರಿ. ರೂಟ್ ಝೋನ್ನ ಆ್ಯಕ್ಟಿವ್ ಮಾಡ್ಕೊಂಡಿಂದ ಆಮೇಲೆ ಅದಕ್ಕೆ ಬೇಕಾಗಿರುವಂಥದ್ದು NPK ಆಯಿತು, ಮೈಕ್ರೋನ್ಯೂಟ್ರಿಯೆಂಟ್ ಆಯಿತು, ಅದ್ರನ್ನ ಕೊಡ್ರಿ. ಅದ್ರ ಕೊಟ್ರಿ ಅಂದ್ರೆ ಗಿಡದೊಳಗೆ ಪ್ಲಾಂಟ ಇಮ್ಯುನಿಟಿ ಬೂಸ್ಟ್ ಆಕೈತಲ್ಲ. ಆಮೇಲೆ ಏನೈತಿ, ನೀವು ಗರ್ಭಿಣೂ ಆಗಲಿ ನಿಮ್ಮ ಏನು ಸ್ಪ್ರೇ ಏನು ಬಿಟ್ಟಿರ್ತಿರಲ್ಲ ಅದ್ರನ್ನ ಕಂಟಿನ್ಯೂ ಮಾಡ್ಕೋರಿ. ಅದ್ರ ಜೊತೆಗೇನ ಫಂಗಿಸೈಡ್ಸ್ ಅಂದ್ರೆ ನೀವು ಕರ್ಪಾನು ಮೇಂಟೈನ್ ಮಾಡ್ಕೋಬೇಕು, ದವನಿ ಆಮೇಲೆ ಪೌಡ್ರ್ ಮಿಲ್ಡ್ಯೂ ಈ ಥರ ಪ್ರಿವೆಂಟಿವ್ ಆಗಿರುವಂಥ ಔಷಧಗಳನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿಕೊಂಡು ಅಲ್ಲಿವರೆಗೂ ಸಬ್ಕೆನ ಫೈನಲ್ ಆಗೋವರೆಗೂ ಯೂಸ್ ಮಾಡ್ಕೊಂಡು ಹೋಗ್ರಿ. ಅಂದ್ರೆ ಟೋಟಲಾಗಿ ಓವರಾಲಾಗಿ ಹೇಳಕ್ಕೆ ಏನು ಬಂದಿದ್ದು ಅಂದ್ರೆ, ಫಸ್ಟ್ ನೀವು ಸ್ಪ್ರೇ ಮಾಡೋಕ್ಕಿಂತಲೂ ಮೊದಲು ರೂಟ್ ಝೋನ್ನ ಆ್ಯಕ್ಟಿವ್ ಮಾಡಿಕೊಂಡು ಏನು ಮೈಕ್ರೋನ್ಯೂಟ್ರಿಯೆಂಟ್ದು ಇಂಬ್ಯಾಲೆನ್ಸ್ ಆಗಿರ್ತಾವಲ್ಲ ಅದ್ರನ್ನ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ ಅಂತ ಹೇಳಕ್ಕೆ ಬಂದೆ. ಸೊ ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲ್ನ ನೀವೇನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಕೂಡಲೇನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡ್ ಏನು ಕಾಣ್ತೈತಿಲ್ಲ ಬೆಲ್ ಬಟನ್ನ, ಅದನ್ನು ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ್ರಿ ಅಂದ್ರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಡೈರೆಕ್ಟಾಗಿ ಬರ್ತಾವೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಎಲ್ಲ ಕಡೆಯೂ ಶೇರ್ ಮಾಡ್ಕೊರಿ. ಶೇರ್ ಮಾಡಿಕೊಂಡು ನಿಮಗೇನಾದರೂ ಇನ್ನೂ ಏನಾದರೂ ಜಾಸ್ತಿ ಒಂದು ಸ್ವಲ್ಪ ಪರ್ಸ್ನಲಾಗಿ ಕೇಳೋದಿತ್ತು ಅಥವಾ ಪ್ರಾಬ್ಲಮ್ ಏನಾದರೂ ಇತ್ತು ಅಂದ್ರೆ ಪ್ಲಾಟ್ ಒಳಗಡೆ ಕೆಳಗೆ ನನ್ನ ನಂಬರು ಇರ್ತೈತಿ, ಆ ನಂಬರ್ಗೆ ಫೋನ್ ಮಾಡಿರಿ ಇಲ್ಲ ಮೆಸೇಜ್ ಮಾಡಿರಿ, ಎನಿ ಟೈಮ್ ಅವೈಲೇಬಲ್ ಇರ್ತೈತಿ. ಆಮೇಲೆ ಕೆಳಗಡೆ ಒಂದು ಲಿಂಕ್ ಹಾಕಿರ್ತೀನಿ ನಮ್ಮ whatsapp ಚಾನಲ್ದು, ಆ ಚಾನಲ್ಗೆ ನೀವೇನಾದರೂ ಬಂದು ಜಾಯ್ನ್ ಆಗೋರು ಇದ್ರಿ ಅಂದ್ರೆ ಕೆಳಗಡೆ ಆ ಲಿಂಕ್ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಮ್ಮ ಚಾನಲ್ ಕರ್ಕೊಂಬರ್ತೈತಿ. ಅಲ್ಲಿ whatsapp ಒಳಗೆ ಜಾಯ್ನ್ ಆಗಿರಿ. ಅಲ್ಲಿ ಅಂದ್ರೆ ಜಾಸ್ತಿ ಇದನ್ನು ಕೊಡ್ತಿರುತ್ತೆ ನೀವು ಮಾಹಿತಿನ. ಸೊ ಮತ್ತು ನೆಕ್ಸ್ಟ್ ವಿಡಿಯೋ ನಾನು ಈ ಥರ ಚಾಲೆಂಜಿಂಗಾಗಿ ಕ್ಲೈಮೇಟ್ ಒಳಗೆ ಏನಾದರೂ ಚಾಲೆಂಜಿಂಗಾಗಿ ಬಂತು ಅಂದ್ರೆ ನೆಕ್ಸ್ಟ್ ಟೈಮ್ ನಾನು ಮತ್ತೆ ವಿಡಿಯೋ ಮಾಡಿ ಬಿಡ್ತಿರ್ತೀನಿ ನಿಮ್ಗೆ. ಅಲ್ಲಿವರೆಗೂ ನಮ್ಮ ವಿಡಿಯೋನ ಶೇರ್ ಮಾಡಿಕೊಂಡು ನೋಡ್ಕೊಂಡಿರ್ರಿ. ಧನ್ಯವಾದ.